ಆಂಧ್ರದಲ್ಲಿ ಸರ್.
ಅದೇ ಗೊತ್ತು.
ಈಗ ಭ್ರೂಣ ಹತ್ಯೆ ಮಂಡ್ಯದಲ್ಲಿ ಹಿಂದೆ ಸಂಚಲನವನ್ನೇ ಮೂಡಿಸ್ತು. ಈಗ ಅದು ಬೇರೆ ರಾಜ್ಯಗಳಿಗೆ ಶಿಫ್ಟ್ ಆಗಿದೆ, ಆಂಧ್ರದ ಕರ್ನೂಲು.
ಇಲ್ಲ, ಹಾಗಲ್ಲ.
ಹೇಗಾಯ್ತು ಈ ಆಪರೇಷನ್?
ನಮ್ಮ ಅಧಿಕಾರಿಗಳಿಗೆ ಕೆಲವು ಮಾಹಿತಿಗಳು ಸಿಕ್ಕಿದ ನಂತರ ಅದನ್ನೆಲ್ಲವನ್ನು ಕೂಡ ವಿಚಾರಣೆ ಮಾಡಿ ಆಂಧ್ರದಲ್ಲಿ ಇರ್ತಕ್ಕಂಥ ಕರ್ನೂಲ್ನಲ್ಲಿ ಒಂದು ಆಸ್ಪತ್ರೆಯಲ್ಲಿ ಅದು ಮಾಡ್ತಾ ಇರ್ತಕ್ಕಂಥ ಮಾಹಿತಿಯನ್ನು ಕೂಡ ಅವ್ರಿಗೆ ಸಿಕ್ಕಿರೋದ್ರಿಂದ ಅವರ ಆಂಧ್ರದ ಅಲ್ಲಿಯ ಆರೋಗ್ಯ ಇಲಾಖೆ ಜೊತೆಯೂ ಕೂಡ ಸಂಪರ್ಕ ಮಾಡಿ ಈ ಡಿಕಾಯ್ ಆಪರೇಷನನ್ನು ಮಾಡಿ ಅದನ್ನ ಹಿಡಿದಾಕಿರ್ತಕ್ಕಂಥದ್ದು ಒಂದಾಗಿದೆ. ಮತ್ತು ಭಾಳ ಒಳ್ಳೆಯ ಒಂದು ಕ್ರಮವನ್ನು ನಮ್ಮ ಇಲಾಖೆ ಇವತ್ತು PCPNDT act ಅಡಿಯಲ್ಲಿ ಏನು ಮಾಡಬೇಕಾಗಿದೆ, ನಮ್ಮ ಯಾರು ಡಾಕ್ಟರ್ಸ್ ಇದ್ದಾರೆ, ನಮ್ಮ DD Vivek Dorai ಮತ್ತು ಅವರೆಲ್ಲ ಟೀಮು ಎಲ್ಲ ಸೇರಿ ಇದನ್ನು ಭಾಳ ಯಶಸ್ವಿಯಾಗಿ ಮಾಡಿದ್ದಾರೆ. ಅಂದರೆ ಇವತ್ತು ಅಲ್ಲಿರುವಂಥ ಆಸ್ಪತ್ರೆಗೆ ಅದಕ್ಕೆ ಅದು ಅನ್ರಿಜಿಸ್ಟರ್ಡ್ ಆಸ್ಪತ್ರೆ, 50 ಬೆಡ್ ಆಸ್ಪತ್ರೆ ಆಗಿದ್ದರೂ ಕೂಡ ಅದು ಅನ್ರಿಜಿಸ್ಟರ್ಡ್ ಆಸ್ಪತ್ರೆ ಮತ್ತು ಅವ್ರಿಗೆ ಯಾವುದೇ ಕಾನೂನು ಅಡಿಯಲ್ಲಿ ಮಾಡೋದಕ್ಕೆ ಸೆಕ್ಸ್ ಡಿಟರ್ಮಿನೇಷನ್ ಮಾಡೋದಕ್ಕೂ ಅವಕಾಶ ಇರಲಿಲ್ಲ. ಆದರೂ ಕೂಡ ಅಲ್ಲೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಗೊತ್ತಾಗಿರ್ತಕ್ಕಂಥದ್ದು ನಂತರ ಕ್ರಮಗಳಾಗಿದೆ. ಆದ್ದರಿಂದ ಇದು ಈ ಭ್ರೂಣ ಹತ್ಯೆ ವಿಚಾರದಲ್ಲಿ ನಮ್ಮ ಸರ್ಕಾರ ಈಗ ನಮ್ಮ ಇಲಾಖೆ ಕೂಡ ಅಷ್ಟೇ ಎಲ್ಲ ಕಡೆ ಇದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮತ್ತು ಮಾನಿಟರ್ ಮಾಡುವಂಥದ್ದು ಮತ್ತು ತಿಳ್ಕೊಳ್ಳುವಂಥ ವ್ಯವಸ್ಥೆಗಳು ಕೂಡ ಮಾಡ್ತಾಯಿದ್ದೀವಿ. ಆ ಕಾರಣದಿಂದ ಇದು ಒಂದು ಒಳ್ಳೆಯ ಒಂದು.